ಮಂಡ್ಯ ಜನರಿಗೆ ಕುಮಾರಸ್ವಾಮಿ ಅಗೌರವ ತೋರಿಸಿದ್ದಾರೆ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಯಾಕೆ ಮಾತನ್ನ ಹೇಳಿದ್ರು ನೋಡ್ತಾ ಹೋಗೋಣ. ಸರ್ವಪಕ್ಷ ಸಭೆಗೆ ಕೇಂದ್ರದ ಸಚಿವರು ಯಾರೂ ಬಂದಿಲ್ಲ. HD Kumaraswamy, ಪ್ರಲ್ಹಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಸೋಮಣ್ಣ ಬಂದಿಲ್ಲ. ಮಂಡ್ಯ ಸಂಸದರು ಬಾಡೂಟಕ್ಕೆ ಹೋಗಿದ್ರು, ಇದು ದುರಂತ. ಈ ಮೂಲಕ ಮಂಡ್ಯ ಜನರಿಗೆ ಕುಮಾರಸ್ವಾಮಿ ಅಗೌರವ ತೋರಿದ್ದಾರೆ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಸರ್ವಪಕ್ಷ ಸಭೆ ಅಂದ್ರೆ ಅದು ಸರ್ವಪಕ್ಷ ಸಭೆ. ಅಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದಂತಹ ನಾಯಕರೋ, ಸಚಿವರೋ, ಶಾಸಕರೋ ಭಾಗಿಯಾಗೋದಲ್ಲ. ಸರ್ವ ಪಕ್ಷಗಳು ರಾಜ್ಯದ ಹಿತದೃಷ್ಟಿಯಿಂದ ಕೆಲವೊಂದು ಸಮಸ್ಯೆಗಳನ್ನು ಚರ್ಚೆ ಮಾಡಿ ಸೂಕ್ತ ಯೋಜನೆಗಳನ್ನು ರೂಪಿಸುವಂತಹ ಒಂದು ಸಭೆಗಳು. ಹಾಗಾಗಿ ಈ ಸಭೆಗೆ ಸರ್ವ ಪಕ್ಷದ ನಾಯಕರು ಭಾಗಿಯಾಗಬೇಕಾಗತ್ತೆ. ಆ ಸಭೆಗೆ HD ಕುಮಾರಸ್ವಾಮಿಯವರು, ಪ್ರಲ್ಹಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಸೋಮಣ್ಣ ಬಂದಿಲ್ಲ ಆಗಿರುವುದರಿಂದಾಗಿ ಚಲುವರಾಯಸ್ವಾಮಿಯವರು ಇದೊಂದು ದುರಂತ ಅಂತ ಹೇಳಿದ್ದಾರೆ. ಮಂಡ್ಯ ಸಂಸದರು ಬಾಡೂಟಕ್ಕೆ ಬೇರೆ ಹೋಗಿದ್ರು, ಹಾಗಾಗಿ ಮಂಡ್ಯ ಜನರಿಗೆ ಕುಮಾರಸ್ವಾಮಿಯವರು ಅಗೌರವವನ್ನು ತೋರಿಸಿದ್ದಾರೆ. ಕನಿಷ್ಠ ರೈತರ ವಿಚಾರ ಬಂದಾಗಾದರೂ ಇವರೆಲ್ಲರೂ ಬರಬೇಕಿತ್ತಲ್ವಾ ಅಂತ ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಚುನಾವಣೆ ವೇಳೆ ಕಾವೇರಿ ವಿಚಾರವಾಗಿ ಮೊದಲ ಆದ್ಯತೆ ನೀಡ್ತೀನಿ ಅಂತ ಹೇಳಿದ್ರಲ್ವಾ, ಇವಾಗ ಸರ್ವಪಕ್ಷ ಸಭೆ ಆಗ್ತಿದೆ ಅಲ್ವಾ, ಈ ಸಭೆಯಲ್ಲಿ ಭಾಗಿಯಾಗಿ ಕೊಟ್ಟ ಮಾತನ್ನು ಉಳಿಸ್ಕೋಬೇಕಲ್ಲ. ಕಾವೇರಿಯನ್ನು ಆಶ್ರಯಿಸಿರುವಂತಹ ಆ ಕಾವೇರಿ ಕೊಳ್ಳದ ರೈತರಿಗೆ ಭರವಸೆಯಾಗಿ ನಿಂತ್ಕೋಬೇಕಲ್ಲ, ಆ ಕೆಲಸವನ್ನ ಎಲ್ಲಿ ಕೇಂದ್ರ ಸಚಿವರು ಮಾಡ್ತಿದ್ದಾರೆ ಅಂತ ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.